ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ವೃತ್ತದಲ್ಲಿರುವ ಶ್ರೀ ಬಲಮುರಿ ಗಣೇಶ ದೇವಾಲಯದ ಆವರಣದಲ್ಲಿ ಹೆಬ್ಬಗೋಡಿ ಶ್ರೀ ಅಯ್ಯಪ್ಪ ಸೇವಾ ಸಮಿತಿ ವತಿಯಿಂದ ಶ್ರೀ ಅಯ್ಯಪ್ಪ ಸ್ವಾಮಿ ವಾರ್ಷಿಕೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನು ಶ್ರೀ ಅಯ್ಯಪ್ಪ ಸ್ವಾಮಿ ವಾರ್ಷಿಕೋತ್ಸವ ಕಾರ್ಯಕ್ರಮದ ಅಂಗವಾಗಿ ದೇವರಿಗೆ ವಿಶೇಷ ಪೂಜೆ, ಭಜನೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಪದಾಧಿಕಾರಿಗಳು, ಅಯ್ಯಪ್ಪ ಸ್ವಾಮಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ರು.
ಅನ್ನ ಕೊಟ್ಟವರ ಮನೆಯನ್ನು ಹರಸುವ ಕಂಡಾಯ, ನಾಗನು ಇಳಿದ ಮನೆಗೆ ಪುಣ್ಯವ ಕೊಡುವ ಕಂಡಾಯ. ಭಿಕ್ಷೆ ಕೊಟ್ಟವರ ಮನೆಯನ್ನು ನಕ್ಕ ಒಂದೆಹುದು, ನಿಂದಿಸಿದವರ ಮನೆಯನ್ನು ಬೆನ್ನುಲನೆ ಹೌದು. ಧರೆಗೆ ದೊಡ್ಡವರು ತಂದಿನ, ಧರೆಗೆ ದೊಡ್ಡವರ ಮುತ್ತಿನ ಜೋಳಿಗೆ ಹರಸಿರುವ ಭಿಕ್ಷಾ, ತಾಯಿ ದೊಡ್ಡಮ್ಮ ರಾಜಪಾದಿ ಜನದನ್ನ ಭಿಕ್ಷಾ. ಧರೆಗೆ ದೊಡ್ಡವರ ಮುತ್ತಿನ ಜೋಳಿಗೆ ಹರಸಿರುವ ಭಿಕ್ಷಾ, ತಾಯಿ ದೊಡ್ಡಮ್ಮ ರಾಜಪಾದಿ ಜನದನ್ನ ಭಿಕ್ಷಾ. ಮುತ್ತಂತ ಭಿಕ್ಷೆಯ ನೀಡಿ ಮುತ್ತೈದೆಯಾಗಿ ಬಳಿರಮ್ಮ, ಮುತ್ತಂತ ಭಿಕ್ಷೆಯ ನೀಡಿ ಮುತ್ತೈದೆಯಾಗಿ ಬಳಿರಮ್ಮ.
ನಮ್ಮ ಸ್ವಾಮಿಗೆ ಚಂದ ನೋಡಿರೋ ನಮ್ಮ ಸ್ವಾಮಿಗೆ ಬಂದಿರೋ ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಚಂದ ನೋಡಿರೋ ನಮ್ಮ ಬಂದಿರೋ ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಮೂರು ಕಣ್ಣುಳ್ಳವನ ಮುಗಿಲು ಕಣ್ಣಾದವನ ಮುಖವ ನೋಡಿರೋ, ಮನದಾರವಿಟ್ಟು ಬೇಡಿರೋ. ಮೂರು ಕಣ್ಣುಳ್ಳವನ ಮುಗಿಲು ಕಣ್ಣಾದವನ ಮುಖವ ನೋಡಿರೋ, ಮನದಾರವಿಟ್ಟು ಬೇಡಿರೋ. ಚಿನ್ನದ ತೇರಲ್ಲಿ ಕುಂತು ಬರುವ ಚಿನ್ನದ ತೇರಲ್ಲಿ ಕುಂತು ಬರುವ ನೋಡಿರೋ ನಮ್ಮ ಸ್ವಾಮಿಗೆ ಎತ್ತಿರೋ. ಚಂದ ನೋಡಿರೋ ನಮ್ಮ ಬಂದಿರೋ ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ. ಚಂದ ನೋಡಿರೋ ಗುಡಿಯ.
ಸುಮ್ಮನೆ ಬಿಡುವರೇನಯ್ಯ? ಕಾಳಮ್ಮನ ಗುಡಿಗೆ ತಳ್ಳಿ ನನ್ನನ್ನು ಬಲಿಯನ್ನೇ ಕೊಡುವರಯ್ಯ ಗುರುವೇ. ಅಯ್ಯೋ, ಏಳು ಜನ ಪಾಳಗಾರರು ಸಿಲ್ಲಾಪುರವ ಕಟ್ಟಿಯಾಳುವರಯ್ಯ. ಕಾದಗಟ್ಟಿಯ ಮೇಲೆ ಕೂರಿಸಿ ನನ್ನ ಪವಾಡ ಮಾಡಿಸುವರಯ್ಯ. ಭಸ್ಮವ ನೋಡಿ ಕುಲುಮೆ ಬೂದಿ ಅನ್ನುವರಲ್ಲ, ಕಪ್ಪು ತಿಲಕವ ನೋಡಿ ನಾಚಿಸಿ ನಗುವರಲ್ಲ. ಅಲ್ಲಿಗೆ ಹೋಗಲಿ ಗುರುವೇ, ಅಲ್ಲಿಗೆ ಹೋಗಲಿ, ಹೋಗಲಾರೆ ಅಲಗೂರಿಗೆ ನಾನು. ಬನ್ನಿಸೆನ್ನ ಧರ್ಮ ಕೊಂದು ಅಳುವಾಗ ಕಣ್ಣೀರುರಿಸು ತಾಯಮ್ಮ ನನಗಿಲ್ಲ. ಎಲ್ಲಿ ಹೋಗಲಿ? ಮಹೇಶ್ವರ ಮಂಗಳ ಶುಭ ಚರಣ. ನಾಗಭೂಷಣ ನಿರುಪಮ ಗುಣಸದನ, ನಂದಿವಾಹನ ನಾಗಭೂಷಣ ನಿರುಪಮ ಗುಣಸದನ, ನಟನ ಮನೋಹರ ನೀಲಕಂಠ ಸಾಯಿ, ನಟನ ಮನೋಹರ ನೀಲಕಂಠ ಸಾಯಿ, ನೀಲಗಗನನಯನ, ನೀಲಗಗನನಯನ. ಗಂಗಜಟಾಧರ ಗೌರಿ ಶಂಕರ ಗಿರಿಜಾಮನರಮಣ, ಜಯ ಮೃತ್ಯುಂಜಯ ಮಹಾದೇವ ಮಹೇಶ ಮಂಗಳ ಶುಭ ಚರಣ. ಪಾಹಿ ಪರಾತ್ಪರ ಪಾಹಿ ಕೃಪಾಕರ ಪರಶಿವ ಶಶಿಧರ ಸಾಯಿ ಶಿವ, ಪಾಹಿ ಪರಾತ್ಪರ ಪಾಹಿ ಕೃಪಾಕರ ಪಾಹಿ ವಶಂಕರ ಸಾಯಿ ಶಿವ, ಜಯ ಪರಮೇಶ್ವರ ಜಯ ಜಗದೀಶ್ವರ ಹರ ಹರ ಶುಭಕರ ಸಾಯಿ ಶಿವ. ನಿತ್ಯ ನಿರಂಜನ ನಿರ್ಮಲನೆ ಸಾಯಿ ನಿತ್ಯ ನಿರಂಜನ ನಿರ್ಮಲನೆ. ಗಂಗಜಟಾಧರ ಗೌರಿ ಶಂಕರ ಗಿರಿಜಾಮನ ರಮಣ, ಜಯ ಮೃತ್ಯುಂಜಯ ಮಹಾದೇವ ಮಂಗಳ ಶುಭ ಚರಣ. ಕಂಡೇ ಮಯಂಗಿಡುವ ಹರಿಯನೆ ತುದಿ ಕೈಲೇ ತನ್ನ ಹಳ್ಳಿಗಟ್ಟೆ ಕಲ್ಲು ಮುಳ್ಳು ಸ್ವಾಮಿಯೇ ಅಯ್ಯಪ್ಪ.
ಸ್ವಾಮಿ ತಿಂದಗಟ್ಟು ಅಯ್ಯಪ್ಪ ತಿಂದಗಟ್ಟು ಸ್ವಾಮಿ ತಿಂದಗಟ್ಟು ಅಯ್ಯಪ್ಪ ತಿಂದಗಟ್ಟು.
திருப்படி சரணம் பொன்னையப்போ,
ஐந்தாம் திருப்படி சரணம் பொன்னையப்போ,
ஐயனே பொன்னையப்போ,
ஐயனே பொன்னையப்போ,
ஆறாம் திருப்படி சரணம் பொன்னையப்போ,
ஐயனே பொன்னையப்போ,
ஏழாம் திருப்படி சரணம் பொன்னையப்போ,
ஐயனே பொன்னையப்போ,
எட்டாம் திருப்படி சரணம் பொன்னையப்போ,
ஐயனே பொன்னையப்போ,
ஒன்பதாம் திருப்படி சரணம் பொன்னையப்போ,
ஐயனே பொன்னையப்போ,
பத்தாம் திருப்படி சரணம் பொன்னையப்போ,
ஐயனே பொன்னையப்போ,
ஏழாம் திருப்படி சரணம் பொன்னையப்போ,
ஐயனே பொன்னையப்போ,
12ஆம் திருப்படி சரணம் பொன்னையப்போ,
ஐயனே பொன்னையப்போ,
13ஆம் திருப்படி சரணம் பொன்னையப்போ,
ஐயனே பொன்னையப்போ,
14ஆம் திருப்படி சரணம் பொன்னையப்போ,
ஐயனே பொன்னையப்போ,
ತಿರುಪಡಿ ಶರಣಮಯ್ಯಪ್ಪೋ, பொன்னையனே பொன்னையப்போ, திருப்படி ಶರಣಮಯ್ಯಪ್ಪೋ, பொன்னையனே பொன்னையப்போ, திருப்படி ಶರಣಮಯ್ಯಪ್ಪೋ, பொன்னையனே பொன்னையப்போ, ತಿರುಪಡಿ ಶರಣಮಯ್ಯಪ್ಪೋ. ಶರಣಮಯ್ಯಪ್ಪ. ಗುರುವಿಂದು ಶರಣಮಯ್ಯಪ್ಪ. ಓಂ ಗುರುರಾಜನಿ ಶರಣ ಪೊನ್ನಯ್ಯಪ್ಪ, ಗಣೇಶ ಸ್ವಾಮಿಯೇ ಶರಣ ಪೊನ್ನಯ್ಯಪ್ಪ, ಸುಬ್ರಹ್ಮಣ್ಯ ಸ್ವಾಮಿಯೇ ಶರಣ ಪೊನ್ನಯ್ಯಪ್ಪ. ಸ್ವಾಮಿಯಪ್ಪ ಮಾಡ್ಕೊಳ್ಳಿ. ಲೋಕವೀರಂ ಬಂದು ನಿಮಗಾಗಿ ಭಗವಂತನ ಹತ್ರ ಇಷ್ಟೊತ್ತನ್ನು ಕೂತು ಭಜನೆ ಮಾಡಿದ್ದೀರಾ. ಆ ಭಗವಂತನ ಅನುಗ್ರಹ ನಿಮ್ಗೆ ಸಿಗ್ಲಿ ಅಂತೇಳಿ ಲೋಕವೀರಂ ನಮಗಾಗಿ ಕೇಳ್ಕೊಳ್ಳೋದು. ಹಾಗಾಗಿ ಹಾಗೆ ನಿಂತ್ಕೊಂಡು ಲೋಕವೀರಂ ಕುಳಿತುಕೊಳ್ಳಕ್ ಆಸ್ತಾರಂ ಪ್ರಣಮಾಮ್ಯಗಂ ಸ್ವಾಮಿ ಪ್ರಪೂಜಂ ವಿಶ್ವವಂದ್ಯಂ ವಿಷ್ಣು ಸಂಭೋ ಜಯ ಗಣೇಶ ಮಂಗಳಂ ಶ್ರೀ ಗಣೇಶ ಮಂಗಳಂ ಶಂಕರೇ ಮನೋಹರಾಯ ಶಾಶ್ವತಾಯ ಮಂಗಳಂ ಜಯ ನಾರಾಯಣ ಮಂಗಳಂ ಗುರುವಾಯೂರ ಮಂಗಳಂ ನಾರಾಯಣ ಮಂಗಳಂ ಗುರುವಾಯೂರ ಮಂಗಳಂ ಶಂಕರೇ ಮನೋಹರಾಯ ಶಾಶ್ವತಾಯ ಮಂಗಳಂ ಜಯ ಮಂಗಳಂ ಮಂಗಳಂ ನಾಗೇಶ್ವರ ಮಂಗಳಂ ಶಂಕರೇ ಮನೋಹರಾಯ ಶಾಶ್ವತಾಯ ಮಂಗಳಂ ಜಯ. ಭಕ್ತರು ಸೇರಿದ್ರಂದ್ರೆ ತುಂಬಾ ತುಂಬಾ ಖುಷಿಯಾದಂಥ ವಿಷಯ. ಅಯ್ಯಪ್ಪ ನಿಮಗೆಲ್ಲ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ಆ ಸ್ವಾಮಿ ಅಲ್ಲಲ್ಲೇ ಇದೆ, ಅಲ್ಲಲ್ಲೇ ಇದೆ, ಅಲ್ಲಲ್ಲೇ ಇದೆ. ಹಾಗಾಗಿ ಅಯ್ಯಪ್ಪನ ಭಕ್ತ ಪೂಜೆಗೆ ಬಂದು ಆಗಮಿಸಿ ನೀವೆಲ್ಲ ಆ ಭಗವಂತನ ಕಣ್ತುಂಬಿಕೊಂಡಿದ್ದೀರ. ಭಜನೆ ಆಡಬೇಕು ಅಂತ ಎಲ್ಲರಿಗೂ ಆಸೆ ಇತ್ತು, ಆದ್ರೆ ಅವಕಾಶ ಇರೋದಿಲ್ಲ. ಹಾಗಾಗಿ ಬೇಗ ಬನ್ನಿ ಅಂತ ಹೇಳೋದು ಅದಕ್ಕೆ. ಯಾಕಂದ್ರೆ ಬೇಗ ಸ್ಟಾರ್ಟ್ ಮಾಡಿದ್ರೆ ಆ ಕೊನೆಯವರೆಗೂ ಎಲ್ಲರೂ ಒಂದು ಆಸೆ ಪೂರೈಸ್ಬೋದು. ಲೇಟಾಗಿ ಬರ್ತೀರಾ, ಆದ್ರಿಂದ ಏನು ಮಾಡೋಕ್ಕಾಗೋದಿಲ್ಲ. ಎಷ್ಟು ಸಿಕ್ಕಿರುತ್ತೋ ಅಷ್ಟೇ ನಮ್ಮ ಭಾಗ್ಯ. ಆದ್ರಿಂದ ಭಗವಂತ ನಿಮಗೆಲ್ಲ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ.
ಹೆಬ್ಬಗೋಡಿ ಬಲಮುರಿ ಗಣಪತಿ ದೇವಾಲಯದಲ್ಲಿ ವರ್ಷ ವರ್ಷವೂ ಅಯ್ಯಪ್ಪ ಸ್ವಾಮಿ ಭಜನೆ ಹಾಗೂ ಪೂಜೆ, ಅನ್ನದಾನ ಕಾರ್ಯಕ್ರಮ ಸಂಜೆಯವರೆಗೂ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಾರೆ. ಪ್ರತಿ ವರ್ಷವೂ ನಡೀತಾ ಇದೆ. ಇದು ಇನ್ನೂ ಹೆಚ್ಚಿಗೆ ಬೆಳೆಯಲಿ. ಇದಕ್ಕೆಲ್ಲ ಕಷ್ಟಪಟ್ಟಂಥವ್ರಿಗೆಲ್ಲ ಭಗವಂತ ಶಕ್ತಿ ಕೊಡಲಿ ಅಂತ ಹೇಳುತ್ತಾ, ಅಯ್ಯಪ್ಪ ಸ್ವಾಮಿ ವ್ರತ ನಮ್ಮ ಅಂಕುಸ್ವಾಮಿ ಹೇಳ್ದಾಗೆ 48 ದಿವಸ ವ್ರತ ಮಾಡೋದು ಮಾನವ ಉದ್ಧಾರಕ್ಕಾಗಿ, ಭಗವಂತನಿಗಲ್ಲ. ಆ 48 ದಿವಸ ವ್ರತ ಮಾಡಿದ್ರೆ ಅದ್ರ ಫಲ ಏನು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಈಗ ಏನಾಗುತ್ತೆ ಅಂದರೆ, ಈ ಪಕ್ಕದ ಮನೆಯಲ್ಲಿ ಒಬ್ಬರು ಹೋಗಿ ಬಂದುಬಿಟ್ರು, ನಾವು ಅವ್ರನ್ನ ನೋಡಿ ನಾವು ಹೋಗಿ ಬಂದ್ಬಿಟ್ಟು ಸೂಪರ್ ದರ್ಶನ ಅಂತಾರೆ. ಕೈಯಲ್ಲಿ ಕಾಸಿಲ್ಲದೆ ಅಂಗಡಿಗೆ ಹೋದ ರೀತಿಯಲ್ಲಿ ಆ ಮಾತಿನ ಅರ್ಥ. ಆ 48 ದಿವಸ ವ್ರತ ಮಾಡಿ ಹೋದರೆ ಭಗವಂತ ನೀವು ನೋಡೋದಲ್ಲ, ಭಗವಂತ ನಿಮ್ಮನ್ನು ನೋಡ್ತಾನೆ. ಹಾಗಾಗಿ ಆ 48 ದಿವಸ ವ್ರತಕ್ಕೆ ಹೆಚ್ಚಿನ ಆದ್ಯತೆ ಕೊಡಿ. ಹಾಗೂ ಈ ವಯಸ್ಸಿನ ಮಕ್ಕಳು ತಾಯಿ ತಂದೆಯನ್ನು ಫಸ್ಟ್ ಮನೆಯಲ್ಲಿ ಪೂಜಿಸಿ, ಮಾತಾ ಪಿತಾ ಗುರು ದೈವಂ ಭಗವಂತ ಹೇಳಿರುವಂಥದ್ದು. ಆ ಮಾತಾ ಪಿತಾಗೆ ಯಾವತ್ತು ನೀವು ಬೆಲೆ ಕೊಡ್ತಿರೋ, ಗುರುಗೆ ಯಾವತ್ತು ಬೆಲೆ ಕೊಡ್ತಿರೋ, ನಿಮಗೆ ಭಗವಂತ ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯ ಕೊಡ್ತಾನೆ. ಅಯ್ಯಪ್ಪ ಸ್ವಾಮಿ ಮಾಲೆ ಏನೋ ಎಲ್ಲರೂ ಹಾಕ್ಕೊಳ್ತಾರೆ, ಭಜನೆ ಮಾಡ್ತಾರೆ, ಯಾತ್ರೆ ಹೋಗ್ತಾರೆ, ಬರ್ತೀವಿ ಅಂತ ಎಂದಿಗೂ ತಿಳ್ಕೊಬೇಡಿ. ಅಯ್ಯಪ್ಪನ ಮಹಿಮೆನೇ ಬೇರೆ. ನಾವೆಲ್ಲ 2 ತಿಂಗಳ ಕಾಲ ಸುಮ್ಮನೆ ನಾವು ಈ ಪೂಜೆ, ಈ ಯಾತ್ರೆಗಳು ಇವೆಲ್ಲ ಸುಮ್ಮನೆ ಯಾರು ಮಾಡೋದಿಲ್ಲ. ನಾವೆಲ್ಲ ಏನಕ್ಕೆ ಮಾಡ್ತೀವಿ ಅಂತಂದರೆ, ನಮ್ಮನ್ನು ನಂಬಿ ಬಂದು ಗುರುಸ್ವಾಮಿಗಳು ಅಂತೇಳಿ ಒಂದು ನಮ್ಮ ಹತ್ರ ಒಂದು 10 ಜನ ಬರ್ತಾರೆ ಅಂದರೆ ಅವರೆಲ್ಲ ಒಂದು ಒಳ್ಳೆ ಮಾರ್ಗದರ್ಶನ ಕೊಡೋಣ. ಯಾಕಂದರೆ ಭಗವಂತನ ಬಗ್ಗೆ ತಿಳಿದುಕೊಂಡಿರೋದ್ರಿಂದ ಅದಕ್ಕಾಗಿ ನಾವು ಆ ರೀತಿ ಒಂದು 2 ತಿಂಗಳ ಕಾಲ ವ್ರತ ಇದ್ದು ಬಂದವರಿಗೆ ಎಲ್ಲ ಒಂದು ಸೇವೆಗಳು ಮಾಡಿಕೊಟ್ಟು ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಬಯಸ್ತೀವಿ. ಅದನ್ನು ನೀವು ಹೆಚ್ಚಿನ ರೀತಿಯಲ್ಲಿ ಪಾಲಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ, ಹಾಗಾಗಿ ಭಗವಂತ ನಿಮಗೆಲ್ಲ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ. ಈ ಕಾರ್ಯಕ್ರಮಕ್ಕೆ ಬಂದವರು, ಬರದಿದ್ದವರು, ಎಷ್ಟು ಜನ ಶ್ರಮ ಪಟ್ಟಿದ್ದಾರೆ, ಎಷ್ಟು ಫಲ ಕಷ್ಟಪಟ್ಟಿದ್ದಾರೆ, ಎಲ್ಲರಿಗೂ ಭಗವಂತನ ಅನುಗ್ರಹ ಸಿಗಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಇಲ್ಲಿ ಹೆಬ್ಬಗೋಡಿ ಗ್ರಾಮದಲ್ಲಿ ಈ ವಿಶೇಷವಾಗಿರೋ ಪೂಜೆ ಪ್ರತಿ ವರ್ಷ ಅವರು ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ಈ ಪೂಜೆ ಮಾಡುವ ಒಂದು ಅವರೆಲ್ಲರ ಸಂಕಲ್ಪ ಏನಂದರೆ, ಈ ಭಕ್ತಿ ಮಾರ್ಗ ಬರೀ ಮಾಲೆ ಹಾಕುವ ಎಲ್ಲ ಮಾಲಾಧಾರಿಗಳಿಗೆ ಮಾತ್ರ ಅಲ್ಲ, ಯಾರ್ಯಾರು ಸ್ವಾಮಿಗಳು ಬಂದು ಈ ಪೂಜೆಗೆ ಕೂತು ಒಂದೆರಡು ತಾಳ ಹಾಕಿರ್ತಾರೆ, ಒಂದೆರಡು ನಾಮಸ್ಮರಣೆ ಮಾಡಿರ್ತಾರೆ, ಎಲ್ಲರಿಗೂ ಅಯ್ಯಪ್ಪನ ಕೃಪಾ ಕಟಾಕ್ಷ ಸೇರಲಿ ಅಂತ ಮಾಡ್ತಿರುವ ಈ ಸೇವೆ ಯಾರ್ಯಾರು ಇದ್ದೀರಿ ನೀವೆಲ್ಲರೂ ಕೂಡ ಇದೇ ರೀತಿಯಾಗಿ ಭಗವಂತನಿಗೆ ಸ್ಮರಣೆ ಮಾಡಿ ಮತ್ತು ಅನ್ನ ಸಂತರ್ಪಣೆ ಮಾಡಿ. ಏಕೆಂದರೆ ನಮ್ಮ ಈ ಸನಾತನ ಧರ್ಮವನ್ನು ಏನಂದರೆ ಈ ಧರ್ಮವನ್ನು ನಾವೇ ಬೆಳೆಸಬೇಕು, ನಾವೇ ಉಳಿಸಬೇಕು. ಈ ಪೀಳಿಗೆಗೆ, ಈ ಜನರೇಷನ್ಗೆ ಇವಾಗ ಅದೆಲ್ಲ ಕಮ್ಮಿ ಆಗ್ತಾ ಹೋದ ಈ ಕಾರಣದಿಂದ ಇದರ ಎಲ್ಲರೂ ಕೂಡ ಜೊತೆ ಸೇರಿ ಒಂದು ಭಗವಂತನ ಆಧ್ಯಾತ್ಮ ದಾರಿ ತುಳಿತಾ ಹೋದರೆ ಒಂದೊಂದು ರೀತಿಯಲ್ಲಿ ಮಾನವ ನಿರ್ಮಿತ ಈ ಜೀವನ ಏನಿದೆ, ಈ ವೆಸ್ಟರ್ನೈಸೇಷನ್ ಅಂತ ಇರುತ್ತೆ, ಅದೆಲ್ಲ ಒಂದು ಸಂಪೂರ್ಣವಾಗಿ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಇವಾಗ ಕಾರು, ಬಸ್ಸು, ಡಂಬಾರು ಓಡ್ತಿದ್ದ ಈ ಜನ ಹಿಂದಿನ ಕಾಲದಲ್ಲಿ ಅವೇವೂ ಇಲ್ಲದೆ ಮರ, ಗಿಡ, ಗಾಳಿ, ಪಕ್ಷಿ ಅಂತ ಇದ್ದ ಜನಗಳೆಲ್ಲ ಈಗ ಕಣ್ಮರೆ ಆಗ್ತಿದ್ದಾರೆ. ನಾವು ನಮ್ಮ ಪುರಾತನ ಕಾಲದ ಆ ಧರ್ಮವನ್ನು ಉಳಿವಿಗಾಗಿ ನಾವೆಲ್ಲರೂ ಸೇರಿ ಜೊತೆಗೂಡಿ ಮಾಡಬೇಕು. ಅಯ್ಯಪ್ಪ ಸ್ವಾಮಿಯ ಸೇವೆಯಲ್ಲಿ ಒಂದು ಮಾನವನ ಈ ಚಟಗಳನ್ನೆಲ್ಲ ಮುರಿದು ಸುಖ, ಶಾಂತಿ, ನೆಮ್ಮದಿ ಭರಿತವಾದ ಜೀವನ ಅವಲಂಬಿಸಬೇಕು ಅಂತ ನಮ್ಮೆಲ್ಲರ ಒಂದು ಸಂಕಲ್ಪ. ಎಲ್ಲರಿಗೂ ಕೂಡ ಅವರು ಗುರುಸ್ವಾಮಿಗಳು ಹೇಳಿದಾಗೆ 48 ದಿನಗಳ ಕಾಲ ವ್ರತ ಮಾಡಿ, ಆಗಲೇ ನಿಮಗೆ ನೀವು ಯಾರು ಒಂದು ಅರಿತ್ಕೊಳ್ತೀರಿ. ಆಮೇಲೆ ನೀವು 48 ದಿವಸ ಮಾಲೆ ಹಾಕಿದಾಗ ಚಟಗಳೆಲ್ಲ ದೂರ ಆಗ್ತವೆ, ಕೆಟ್ಟ ಶಕ್ತಿಗಳೆಲ್ಲ ನಾಶ ಆಗ್ತವೆ, ಒಂದು ಸುಖಭರಿತವಾದ ಜೀವನ. ಪ್ರತಿಯೊಂದು ಕೂಡ ಜೀವನದಲ್ಲಿ 7 ಚಕ್ರ ಹೇಗಿರುತ್ತೋ ಅದೇ ರೀತಿಯಾಗಿ ಒಂದು ವರ್ಷದಲ್ಲಿ ಎಲ್ಲ ಚಕ್ರ ನಿಮಗೆ ಬ್ಯಾಲೆನ್ಸ್ ಆಗೋ ಥರ ಜೀವನದಲ್ಲಿ ಎಲ್ಲವೂ ಒಂದು ಪರಿಪೂರ್ಣವಾಗಿ ಸಮತೋಲನ ಬರುತ್ತೆ ಅಂತ ಹೇಳ್ತಾ ಈ ಮಾತು ಮುಗಿಸ್ತೀನಿ. ಸ್ವಾಮಿ ಶರಣ.
ಅಯ್ಯಪ್ಪ ಭಕ್ತಾದಿಗಳು ಮಾಲೆ ಹಾಕೋದು ಶಬರಿಮಲೆಗೆ ಹೋಗಿ ಬಂದು ಮಾಲೆ ತೆಗೆಯೋದಕ್ಕೆಲ್ಲ ದೇವ್ರ ಹೆಸರು ಹೇಳ್ಕೊಂಡು ಈ ರುದ್ರಾಕ್ಷಿ ಮಾಲೆ ಮತ್ತು ಶಿವನ ಮಾಲೆ, ಹರಿ ಮಾಲೆ, ಒಂದು ತುಳಸಿ ಮಾಲೆ ಹಾಕಿ ಆ ಮಾಲೆ ಕತ್ತಿಗೆ ಹಾಕ್ತಾ ಇದ್ದೀವಿ ಅಂದರೆ ಅಯ್ಯಪ್ಪ ಬರ್ತಾ ಇದ್ದಾನಂತೆ. ನಾವು ವಸ್ತ್ರಧಾರಣೆ ಮಾಡಿದ ಮೇಲೆ ಮನೆ ಶುದ್ಧಿ ಆಗುತ್ತೆ, ಆತ್ಮ ಶುದ್ಧಿ ಆಗುತ್ತೆ. ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಸಂಧ್ಯಾ ವಂದನೆಯೂ ನಡೀತದೆ. ಪ್ರತಿ ಭಕ್ತಾದಿಗಳು ಅಯ್ಯಪ್ಪನಿಗೆ ಶರಣಾಗ್ಬಿಡ್ತಾರೆ. ಅಯ್ಯಪ್ಪನಿಗೆ ಶರಣಾದಾಗ ಗುರುಸ್ವಾಮಿ ಎಲ್ಲಿದ್ದಾರೆ ಅಂತ ಹುಡುಕ್ತಾರೆ. ಗುರು ಅಂದರೆ ಅಯ್ಯಪ್ಪ, ಅಯ್ಯಪ್ಪ ಅಂದರೆ ಗುರು. ಹಾದಿನೇ ತೋರಿಸೋದಕ್ಕೇನೆ ಗುರುಸ್ವಾಮಿಯಾಗಿ ಹುಟ್ಟಿ ಈ ಕಾಲದಲ್ಲಿ, ಈ ಕಲಿಯುಗದಲ್ಲಿ ಕೂಡ ಈ ಅಯ್ಯಪ್ಪ ದೇವ್ರನ್ನ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳಿ ಉಚ್ಚಾರಣೆ ಮಾಡಿಕೊಂಡು ಆ ಶ್ರದ್ಧಾ ಭಕ್ತಿಗಳಿಂದ ಶರಣುಘೋಷ ಕೂಕ್ಕೊಂಡು ನಮ್ಮ ತಂದೆ ತಾಯಿ ಮನೆಯಲ್ಲಿ ಏನಿರ್ತಾರೆ ಹಿರಿಯರು, ತಾಯಿ ಮಗು, ಅವ್ರಿಗೆ ಶರಣು ಹೇಳಿ ಮನೆ ಮಠ ಎಲ್ಲ ನಮ್ಮದಲ್ಲ ಅಂತ ಮರೆತು ಅಯ್ಯಪ್ಪನ ದೇವನ ಭಜನೆ ಮಾಡಿ ಅನ್ನದಾನ ಮಾಡಿ ಎಲ್ಲ ಭಕ್ತಾದಿಗಳನ್ನು ಕರೆದು ಶಬರಿಮಲೆಯಲ್ಲಿ ಎಷ್ಟೋ ಸ್ವಾಮಿಗಳು ಹೋಗೋಕ್ಕಾಗಲ್ಲ, ಹೆಣ್ಮಕ್ಳು ಸ್ವಾಮಿಗಳು ದಯವಿಟ್ಟು ಈ ಥರ ಎಲ್ಲ ಮಂಡಳಿಗಳಲ್ಲಿ ಸೇವೆ ಮಾಡ್ತಾರೆ. ಅಯ್ಯಪ್ಪ ಸ್ವಾಮಿ ಸೇವೆ, ಅನ್ನದಾನ, ಶ್ರೇಷ್ಠದಾನ, ವಸ್ತ್ರದಾನ, ಆಯುಧದಾನ. ಈ ದಾನಗಳಲ್ಲಿ ಶ್ರೇಷ್ಠವಾದುದು ಅನ್ನದಾನ. ಅನ್ನದಾನ ಮಾಡಬೇಕಂದ್ರೆ ಯಾವ್ದಾನ ಒಂದು ಮಂಡಳಿ ಇರಬೇಕು, ಅದಕ್ಕೆ ಒಂದು ಗುರುಸ್ವಾಮಿ ಇರಬೇಕು, ಅದಕ್ಕೆ ನೇತೃತ್ವದಲ್ಲಿ ಅಯ್ಯಪ್ಪನ ತರ್ತಾರೆ, ಅಯ್ಯಪ್ಪನಿಗೆ ಅಭಿಷೇಕಗಳು ಮಾಡ್ತಾರೆ, ನಿತ್ಯ ಅಭಿಷೇಕಗಳು ಮಾಡ್ತಾರೆ, ನಿತ್ಯ ಹೂವು ಅಲಂಕಾರ ನಡೀತದೆ, ನಿತ್ಯ ಅನ್ನದಾನ ನಡೀತದೆ. 40 ದಿನ ಅಲ್ಲ, ನಾವು ಇರೋ ತನಕ ಅನ್ನದಾನ ತಿಂತೀವಿ. ಅದರಲ್ಲಿ ಶ್ರೇಷ್ಠವಾದುದು ಧನುರ್ಮಾಸ, ನವೆಂಬರ್, ಡಿಸೆಂಬರ್, ಜನವರಿ ಈ 3 ತಿಂಗಳುಗಳಲ್ಲಿ ಸತತವಾಗಿ ಪೂಜೆ ತಗೊಳ್ತಕ್ಕಂಥ ನಮ್ಮ ಶಾಸ್ತ್ರ ಶ್ರೀ ಧರ್ಮಶಾಸ್ತ್ರ, ಈ ಜ್ಯೋತಿ ಸ್ವರೂಪ, 18 ಮೆಟ್ಲು ಅಧಿಪತಿ, ಈ ಎಲ್ಲಾನು ಶ್ರೇಷ್ಠ ಹೊಂದಿ ಎಲ್ಲರಿಗೂ ಅನುಗ್ರಹ ಈ ಕಲಿಯುಗದಲ್ಲೂ ಕೊಡ್ತಾ ಇದ್ದಾನೆ. ಸ್ವಾಮಿಯೇ ಶರಣಮಯ್ಯಪ್ಪ ಅಂತೇಳಿ ತಲೆಬಾಗಿ ಶಿರಸಾ ವಂದಿಸಿ ಆ ಅಯ್ಯಪ್ಪ ಎಲ್ಲರಿಗೂ ಆಶೀರ್ವಾದ ಕೊಡಲಿ ಅಂತ ನಾನು ದೇವರಲ್ಲಿ ಕಳೆಕಳೆಯಿಂದ ಬೇಡ್ಕೊತೀನಿ. ಹೆಚ್ಚೆಚ್ಚು ಕನ್ನಿಸ್ವಾಮಿಗಳು ಹೋಗ್ಲಿ ಅಂತ ಬೇಡ್ಕೊತೀನಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ನಮ್ಮ ಶಬರಿಮಲೆ ಸ್ವಾಮಿ ಮಾಲಾಕರಿಗೆ ಒಂದು ಮಾತು ಸ್ವಾಮಿ. ನಮ್ಮ ವ್ರತಕಾಲಂ ಉತ್ತಮಂ ಮಧ್ಯಮಂ ಅಧರ್ಮಂ. ಕಾರ್ತಿಗೆ ಒಂದು ಮಾಲ ಹಾಕಿ ತೈ ದರ್ಶನ ಮಾಡಿದರೆ ಉತ್ತಮಂ. 48 ದಿವಸ ವ್ರತ ಮಾಡಿದರೆ ಮಧ್ಯಮಂ. ಅದಕ್ಕೆ ಒಳಗಡೆ ಇರೋದೆಲ್ಲ ಅಧರ್ಮಂ. ಸ್ವಾಮಿಯೇ ಶರಣಮಯ್ಯಪ್ಪ. ನೀವೇ ಸ್ವಲ್ಪ ಯೋಜನೆ ಮಾಡಿ ಮಾಲ ಹಾಕಿ ಸ್ವಾಮಿ, ವ್ರತ ಮಾಡಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಯ್ಯಪ್ಪ ಸ್ವಾಮಿ ಅನುಗ್ರಹದಿಂದ ಅಯ್ಯಪ್ಪ ಸ್ವಾಮಿ ಭಜನೆ ಮತ್ತು ಅನ್ನದಾನವನ್ನು ಏರ್ಪಡಿಸಿರ್ತೀವಿ. ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡು ಬಂದಿದ್ದೀವಿ, ಮುಂದೆಯೂ ನಡ್ಸ್ಕೊಂಡು ಹೋಗ್ತೀವಿ. ಆ ಸ್ವಾಮಿಯ ಅನುಗ್ರಹ ಹೊಂದಿದ್ದರೆ. ಆದ್ದರಿಂದ ಎಲ್ಲರೂ ಈ ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಬೇಡಿಕೊಳ್ಳುತ್ತೇವೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಈ ಒಂದು ಅಯ್ಯಪ್ಪ ಸ್ವಾಮಿ ಸೇವಾ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಗಣಪತಿಗೆ ಅಭಿಷೇಕ ಮತ್ತು ವಿಶೇಷ ಅಲಂಕಾರ ಪೂಜೆಗಳ ನಂತರ ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕ ಮತ್ತು ಪೂಜೆ ನೆರವೇರಿಸಲಾಗುತ್ತದೆ. ಅದೇ ರೀತಿ ಈ ವರ್ಷವೂ ಕಾರ್ಯಕ್ರಮ ನಡೆಸಿ ಈಗ ಅನ್ನದಾನ ಪ್ರಾರಂಭ ಆಗಿದೆ. ಪ್ರತಿ ವರ್ಷದಂತೆ ಬೆಳಗ್ಗೆ 11 ಗಂಟೆಯಿಂದ ಸಂಜೆ ಖಾಲಿ ಆಗೋವರೆಗೂ ಸರಿ ಸುಮಾರು ಏನಿಲ್ಲ ಅಂದರೂ 1000 ಕೆಜಿ ಅಕ್ಕಿಯನ್ನು ಬೇಯಿಸಿ ಬರೋ ಭಕ್ತಾದಿಗಳಿಗೆಲ್ಲ ಅನ್ನದಾನ ಸೇವೆ. ಮತ್ತು ಈ ವರ್ಷ ವಿಶೇಷ ಏನಂದರೆ ಒಬ್ಬ ಭಕ್ತರಿಂದ ನಾವು ಒಂದು ಒಬ್ಬಟ್ಟಿನ ವ್ಯವಸ್ಥೆ ಮಾಡಿದ್ದೀವಿ, ಒಬ್ಬಟ್ಟಿನ ಊಟನೇ ವ್ಯವಸ್ಥೆ ಮಾಡಿದ್ದೀವಿ, ಮಾಡ್ತಾಯಿದ್ದೀವಿ. ಇದೇ ರೀತಿ ಸಕಲವು ಈ ನಮ್ಮ ಗ್ರಾಮಕ್ಕೆ ಎಲ್ರಿಗೂ ಆರೋಗ್ಯ, ಆಯುಷು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನ ಕೋರ್ಕೊತಾ ಇದ್ದೀವಿ.
ಹೆಬ್ಬಗೋಡಿ ನಗರಸಭೆಯಲ್ಲಿ ಗಣೇಶ ದೇವಸ್ಥಾನ ಹೆಬ್ಬಗೋಡಿ ಬಸ್ ಸ್ಟಾಪಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ 14ನೇ ತಾರೀಕು ವಿಶೇಷವಾಗಿ ಮಾಡ್ತಾ ಇದ್ವಿ ನಾವು ಸತೀಶ್ ಅವರು. ಈಗ ಅದು ಸ್ವಲ್ಪ ನಿಂತಿದೆ. ಈ ವರ್ಷನೂ ಪ್ರಯತ್ನ ಮಾಡ್ತೀವಿ. ಆಮೇಲೆ ಪ್ರತಿ ವರ್ಷವೂ 5ರಿಂದ 6 ಸಾವಿರ ಜನಕ್ಕೆ ಊಟ ಈ ಗಣೇಶನ ದೇವಸ್ಥಾನ ಅಯ್ಯಪ್ಪ ಸುಬ್ರಹ್ಮಣ್ಯ ಹೆಸರಲ್ಲಿ ಪ್ರತಿ ವರ್ಷ ಜನಕ್ಕೆ ಊಟ ಬರ್ತಾ ಇದೆ. ಎಲ್ಲ ಭಕ್ತಾದಿಗಳು ಇದರಲ್ಲಿ ಅವರು ಇವರು ಜಾತಿ ಅವರು ಇವರು ಅಂತಲ್ಲ, ಯಾರಾದರೂ ಸರಿ 5ರಿಂದ 6 ಸಾವಿರ ಜನಕ್ಕೆ ಊಟ ಪ್ರತಿ ವರ್ಷ ಪ್ರತಿ ವರ್ಷ ಜನಗಳಿಗಿದೆ. ಆ ದೇವರೆಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲರನ್ನೂ ಇದೇ ರೀತಿ ನೆರವೇರಿಸ್ಕೊಂಡು ಹೋಗ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಸ್ವಾಮಿ ಶರಣಮಯ್ಯಪ್ಪ. ನಾವು ವರ್ಷ ವರ್ಷ ಇಲ್ಲಿ ಅಯ್ಯಪ್ಪ ಸೇವಾ ಸಮಿತಿ ವತಿಯಿಂದ ಅಯ್ಯಪ್ಪನಿಗೆ ಅಭಿಷೇಕ ಮತ್ತು ಪೂಜಾ ಕೈಂಕರ್ಯಗಳನ್ನ ಹಮ್ಮಿಕೊಳ್ತಾ ಇದ್ವಿ. ಕರೋನಾ ಆದಾಗಿಂದ ನಾವು ಹೆಚ್ಚಿಗೆ ಆಗಿರಲಿಲ್ಲ. ಅದು ಈ ವರ್ಷ ಮತ್ತು ನಮ್ಮ ತಂಡದ ಎಲ್ಲ ಸದಸ್ಯರ ಮುಖಾಂತರ ಕೈಗೂಡ್ತು. ಈಗ ಆ ಕಾರ್ಯಕ್ರಮ ಯಶಸ್ವಿಯಾಗಿ ಜಾರಿ ಆಗ್ತಾ ಇದೆ. ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.